ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಹೆಂಗಿದ್ದೀರಿ? ಆರಾಮದಿರಿನ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಸೊ ಲಾಸ್ಟ್ ವೀಕ್ ನಾನು ಒಂದು ವ್ಲಾಗನ್ನ ನಿಮ್ಮೆಲ್ಲರ ಜೊತೆ ಶೇರ್ ಮಾಡಿದ್ನಿ. ಅದ್ರ ಒಳಗ ನಾವು ಎಲ್ಲ ಲೇಡೀಸ್ ಇಮೋಷ್ನಲಿ ಯಾವ ರೀತಿ ಸ್ಟ್ರಾಂಗ್ ಇರಬೇಕು ಅಂತ ಕೆಲವೊಂದು ನನ್ನ ಒಪಿನಿಯನ್, ಕೆಲವೊಂದು ನನ್ನ ಥಾಟ್ಸ್, ಕೆಲವೊಂದು ನನ್ನ ಎಕ್ಸ್ಪೀರಿಯನ್ಸ್ ಅನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ನಿ. ಸೊ ಆ ವ್ಲಾಗ್ ನೋಡಿ ನೀವೆಲ್ಲರೂ ಭಾಳ ಅಂದ್ರೆ ಭಾಳ ಅಂದ್ರೆ ಭಾಳ ಖುಷಿ ಪಟ್ರಿ. ಭಾಳಷ್ಟು ಜನ ನೀವು ಅದಕ್ಕೆ ಕಾಮೆಂಟ್ಸ್ ಮಾಡಿದ್ರಿ, ಅಕ್ಕ ನಮಗೆ ನಿಮ್ಮ ಮಾತು ಕೇಳಿ ಭಾಳ ಮೋಟಿವೇಶನ್ ಬಂತು, ನಿಮ್ಮ ಮಾತು ಕೇಳಿ ಸಮಾಧಾನ ಆಯಿತು, ನಿಮ್ಮ ಮಾತು ಕೇಳಿ ಒಂದು ಪಾಸಿಟಿವಿಟಿ ಬಂತು ಅಂತ ಈ ರೀತಿ ಭಾಳಷ್ಟು ಜನ ಕಾಮೆಂಟ್ಸ್ ಮಾಡಿದ್ರಿ. ಮತ್ತು ಎಷ್ಟೋ ಜನ one of the best vlog ಅಂತಲೂ ಹೇಳಿದ್ರಿ. ಮತ್ತು ಇದೇ ರೀತಿ ಇನ್ನಷ್ಟು ವಿಡಿಯೋಸನ್ನು ನಮ್ಮ ಜೊತೆ ಶೇರ್ ಮಾಡಿರಿ, ನಮಗೂ ಒಂದು ಪಾಸಿಟಿವಿಟಿ ಬರ್ತೈತಿ, ನಮಗೂ ಒಂದು ಮೋಟಿವೇಶನ್ ಬರ್ತೈತಿ, ನಮ್ಮ ಥಾಟ್ಸು ಕ್ಲಿಯರ್ ಆಗ್ತಾವು ಅಂತಲೂ ಹೇಳಿದ್ರಿ. ಸೊ ಅದೇ ರೀತಿ ಇವತ್ತು ಇನ್ನೂ ಒಂದು ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡಕತ್ತೀನಿ. I hope so ಈ ವಿಡಿಯೋನು ನಿಮಗೆ ಭಾಳ ಯೂಸ್ಫುಲ್ ಆಗ್ತೈತಿ, ಭಾಳ ಇದರಿಂದ ನಿಮಗೂ ಬೆನಿಫಿಟ್ ಸಿಗ್ತಾವು, ನಿಮಗೂ ಒಂದು ಪಾಸಿಟಿವಿಟಿ ಸಿಗ್ತೈತಿ, ಥಾಟ್ಸ್ ಎಲ್ಲ ಕ್ಲಿಯರ್ ಆಗ್ತಾವು ಅಂತ ಅನ್ಕೋತೀನಿ. ಸೊ ಈ ವಿಡಿಯೋನ ಸ್ಕಿಪ್ ಮಾಡಲ್ದ ಪೂರ್ತಿಯಾಗಿ ನೋಡ್ರಿ. ಸೊ ಹಾರ್ಟ್ ಟು ಹಾರ್ಟ್ ಒಂದು ಮಾತಂತಾನೆ ಹೇಳ್ಬೋದು. ನಾನು ಸಿಂಪ್ಲಿ ನನಗೇನು ಅನಿಸ್ತೈತಿ ಅದನ್ನು ಜಸ್ಟ್ ನಿಮ್ಮ ಜೊತೆ ಶೇರ್ ಮಾಡಕ್ಕಿದ್ದೇನೆ. ಸೊ ನಿಮಗೂ ಏನು ಅನಿಸ್ತೈತಿ ಅದನ್ನು ಕಾಮೆಂಟ್ ಬಾಕ್ಸ್ ಒಳಗೆ ನೀವು ಹೇಳ್ರಿ. ಭಾಳಷ್ಟು ಜನ ನನಗೆ ಒಂದು ಯಾವಾಗಲೂ ಒಂದು ಪ್ರಶ್ನೆನ ಕೇಳ್ತಾರೋ, ಅಕ್ಕ ನೀವು ಯಾವತ್ತಲೂ ಹಿಂಗೆ ಎನರ್ಜೆಟಿಕ್ ಆಗಿ ಹೆಂಗಿರ್ತೀರಿ, ಯಾವತ್ತಲೂ ನೀವು ನಕ್ಕೋತಾನೆ ಇರ್ತೀರಿ, ಯಾವತ್ತಲೂ ನಿಮ್ಮ ಮುಖದ ಮೇಲೆ ಸ್ಮೈಲ್ ಇರ್ತೈತಿ, ಯಾವಾಗಲೂ ನೀವು ಹ್ಯಾಪಿಯಾಗಿನ ಕಾಣ್ತೀರಿ, ಅಥವಾ ಯಾವತ್ತಲೂ ಬರೀ ಕೆಲ್ಸದ ಒಳಗೆ ಬ್ಯುಸಿ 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 ಇರ್ತೀರಿ, ಸೊ ನಿಮಗೆ ಬೋರ್ ಆಗಂಗಿಲ್ಲನ, ನಿಮಗೆ ಟಯರ್ಡ್ ಆಗಂಗಿಲ್ಲನ, ಸಾಕಪ್ಪ ಇನ್ನು ಕೆಲಸ ಒಂದು ಸ್ವಲ್ಪ ಕುಂಡ್ರು ಈ ರೀತಿ ಒಂದು ಟಯರ್ಡ್ನೆಸ್ ಬರಂಗಿಲ್ಲನ, ಒಂಥರ ನಾವು ಕನ್ನಡವಾಗ ಅಂತೀವಲ್ಲ ಆಲಸ್ಯತನ ಅಂತ, ಅದು ಬರಂಗಿಲ್ಲನ, ಈ ರೀತಿ ಭಾಳಷ್ಟು ಜನ ನನಗೆ ಕೇಳ್ತೀರಿ. ಈವನ್ ನೀವಂತರೂ ವ್ಲಾಗ್ ಒಳಗೆ ನೋಡ್ತೀರಿ, ಪರ್ಸ್ನಲಿ ನನಗೆ ಆಜು ಬಾಜು ಏನು ನಮ್ಮ ನೇಬರ್ಸ್ ಆಗಿರ್ಬೋದು, ನಮ್ಮ ರಿಲೇಟಿವ್ಸ್ ಆಗಿರ್ಬೋದು, ನನ್ನ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಅವರು ಎಲ್ಲರೂ ನನಗೆ ಸೇಮ್ ಪ್ರಶ್ನೆ ಕೇಳ್ತಾರೋ. Because ನೀವು ರೆಗ್ಯುಲರ್ಲಿ ವ್ಲಾಗ್ ಒಳಗೆ ನೋಡ್ತೀರಿ, ಚೀಕು ಮತ್ತು ಸಾನು ಹಂಗೆ ಸಣ್ಣವ್ರನ ಅದಾರು, ಮತ್ತು ಅಷ್ಟು ಎರಡು ಹುಡುಗರನ್ನ ಕರ್ಕೊಂಡು ಯಾವತ್ತಲೂ ಎನರ್ಜೆಟಿಕ್ ಆಗಿರೋದು, ಯಾವತ್ತಲೂ ಪ್ರೊಡಕ್ಟಿವ್ ಆಗಿರೋದು, ಮತ್ತು ಅದು with smile, <laughs> very difficult task. So ಅದನ್ನು ಹೆಂಗಪ್ಪ ಮ್ಯಾನೇಜ್ ಮಾಡ್ತಿ ಅಂತಲೂ ಎಲ್ಲರೂ ನನಗೆ ಕೇಳ್ತಾರೆ. ಸೊ ಅದ್ರ ಬಗ್ಗೆನ ಕೆಲವೊಂದು ಥಾಟ್ಸನ್ನು, ಕೆಲವೊಂದು ನನಗೇನು ಅನಿಸ್ತೈತಿ ಅಥವಾ ನಾನು ಲೈಫ್ ಒಳಗೆ ಏನು ಫಾಲೋ ಮಾಡ್ತೀನಿ ಅದ್ರ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡಕ್ಕಿದ್ದೀನಿ. I hope so ನಿಮಗೆ ಈ ಎಲ್ಲ ಥಾಟ್ಸ್ ಯೂಸ್ಫುಲ್ ಆಗ್ತಾವೆ, ಮತ್ತು ನೀವು ಎಲ್ಲಾದರೂ ಸ್ಟಕ್ ಆಗಿದ್ರಂದ್ರೆ ಮೇ ಬಿ ನನ್ನ ಥಾಟ್ಸ್ ನಿಮಗೆ ಅದರಿಂದ ಹೊರಗೆ ಬೀಳಾಕ ಹೆಲ್ಪ್ಫುಲ್ ಆಗ್ಬೋದು ಅಂತ ಅನ್ಕೋತೀನಿ. ಸೊ ಬರ್ರಿ, ನಾನೇನು ವಿಚಾರ ಮಾಡ್ತೀನಿ ಅದ್ರ ಬಗ್ಗೆ ನಿಮಗೆ ತಿಳಿಸ್ತೀನಿ.
ಸೊ ಫಸ್ಟ್ ಥಿಂಗ್ is, ನಾವು ಯಾವತ್ತಲೂ ಎನರ್ಜೆಟಿಕ್ ಆಗಿ ಇರಬೇಕು, ಯಾವತ್ತಲೂ ಹ್ಯಾಪಿಯಾಗಿ ಇರಬೇಕು, ಯಾವತ್ತಲೂ ನಮ್ಮ ಮುಖದ ಮೇಲೆ ಸ್ಮೈಲ್ ಆಗಿ ಇರಬೇಕು ಅಂದ್ರೆ ಫಸ್ಟ್ ಆಫ್ ಆಲ್ ನಮ್ಮ ಬಾಡಿ ಒಳಗೆ ಅಥವಾ ನಮ್ಮ ಒಳಗೇನು ಎನರ್ಜಿ ಐತಲ್ಲ ಅದನ್ನು ಅಷ್ಟ ಪಾಸಿಟಿವ್ ಆಗಿ ಇರಬೇಕು, ಅದನ್ನು ಅಷ್ಟ ಕ್ಲಿಯರ್ ಇರಬೇಕು. ಅಂದ್ರೆ ನಾವು ನಮ್ಮ ಥಾಟ್ಸ್ ಬಗ್ಗೆ, ನಮ್ಮ ಒಪಿನಿಯನ್ಸ್ ಬಗ್ಗೆ ಪೂರ್ತಿ ಕ್ಲಿಯರ್ ಇರಬೇಕು. ಜನರಲಿ ಏನಾಗ್ತೈತಿ ಅಂದ್ರೆ, ನಾನು ರಿಯಲ್ ಲೈಫ್ ಒಳಗಿಂದ ನಿಮಗೆ ಎಕ್ಸಾಂಪಲ್ ಹೇಳ್ತೇನೆ. ಜನರಲಿ ಏನಾಗ್ತೈತಿ ಅಂದ್ರೆ, ನಾವು ಎಲ್ಲರೇ ಒಂದು ನಾಲ್ಕೈದು ಮಂದಿ ಒಳಗೆ ಕೂತಾಗ ಒಂದು ಏನಾರೇ ಯಾವ್ದಾರೆ ಫಂಕ್ಷನ್ಗೆ ಹೋಗ್ತೀವಿ ಅಥವಾ ಯಾವ್ದಾರೆ ಕಾರ್ಯಕ್ರಮಕ್ಕೆ ಹೋಗ್ತೀವಿ, ಯಾವ್ದಾದ್ರು ಪ್ರೋಗ್ರಾಮ್ಗೆ ಹೋಗ್ತೀವಿ ಅಥವಾ ಆಜು ಬಾಜು ಹಿಂಗನು ನಾವು ಸುಮ್ಮನು ಕೂತಾಗ ಒಂದ್ ನಾಲ್ಕೈದು ಮಂದಿದ ಏನು ಗ್ರೂಪ್ ಆಗಿ ಕೂತಿರ್ತೀವಿ. ಅವಾಗ ಏನಾಗ್ತೈತಿ ಅಂದ್ರೆ ಜಾಸ್ತಿ ಆಗಿ ಎಲ್ಲರೂ ನೀವು ಅಬ್ಸರ್ವ್ ಮಾಡ್ರಿ, ನಿಗೆಟಿವಿಟಿ ಬಗ್ಗೆ ಜಾಸ್ತಿ ಮಾತಾಡ್ತೀವಿ. ಫಾರ್ ಎಕ್ಸಾಂಪಲ್, ಯಾವ್ದಾದ್ರು ಮದ್ವಿಗೆ ಹೋಗಿದ್ವಿ ಅಂದ್ರೆ, ಏ ಆಕೆ ಹೆಂಗೆ ಕಾಣತ್ತಾಳ ನೋಡು, ಈಕೆ ಹೆಂಗೆ ಕಾಣತ್ತಾಳ ನೋಡು, ಅಥವಾ ಊಟನ ಸರಿ ಇರಲಿಲ್ಲ, ಏ ಡೆಕೋರೇಷನ್ ಹೆಂಗೋ ಆಗೈತಿ, ಈ ರೀತಿ. ಅಂದ್ರೆ ಜಸ್ಟ್ ನಾನು ಎಕ್ಸಾಂಪಲ್ ಕೊಡಾಕತ್ತೀನಿ. ಈ ರೀತಿ ಯಾವುದೂ ಗ್ರೂಪ್ ಒಳಗೆ ನಾವು ಕೂತಾಗ ಜಾಸ್ತಿ ಆಗಿ ನಿಗೆಟಿವಿಟಿ ಬಗ್ಗೆ ಅಥವಾ ಯಾವ್ದ ಯಾರ್ದಾರೆ ಮನಿ ಒಳಗೆ ಏನು ನಡ್ದೈತಿ, ಅವ್ರ ಅತ್ತಿ ಹಿಂಗ, ಅವ್ರ ಮಾವ ಹಿಂಗ, ಅಥವಾ ಅವ್ರ ಮನಿ ಒಳಗೆ ಹಿಂಗ, ಈ ರೀತಿ ಏನು ನಿಗೆಟಿವಿಟಿ ಇರ್ತೈತಲ್ಲ ಅದ್ರ ಬಗ್ಗೆ ಅಥವಾ ಏನು ಕೆಟ್ಟ ನಡ್ದೈತಿ ಅದ್ರ ಬಗ್ಗೆನ ಜಾಸ್ತಿ ಚರ್ಚೆ ಆಗ್ತೈತಿ, ಜಾಸ್ತಿ ಡಿಸ್ಕಷನ್ ನಡ್ದಿರ್ತೈತಿ. ಸೊ ಸಮ್ವೇರ್ ನೀವು ಈ ರೀತಿ ಆ ಗ್ರೂಪ್ಸ್ ಒಳಗೆ ಕೂತಾಗ, ಸಮ್ವೇರ್ ನೀವು ಆ ಡಿಸ್ಕಷನ್ ಒಳಗೆ ಪಾರ್ಟಿಸಿಪೇಟ್ ಆದಾಗ ನೀವೂ ಅದ ನಿಗೆಟಿವ್ ಎನರ್ಜಿನ ಸಕ್ ಮಾಡ್ತಿರ್ತೀರಿ. ಸೊ ಅದರಿಂದ ಏನಾಗ್ತೈತಿ ಅಂದ್ರ ಆಟೋಮ್ಯಾಟಿಕಲಿ ನಮ್ಮ ಎನರ್ಜಿನೂ ನೆಗೆಟಿವ್ ಆಗಕ್ ಸ್ಟಾರ್ಟ್ ಆಗ್ತೈತಿ. ಸೊ ಆಟೋಮ್ಯಾಟಿಕ್ಲಿ ನಮ್ಮ ಮೂಡುನು ಒಂಥರ ಲೋ ಆಗಕ್ ಸ್ಟಾರ್ಟ್ ಆಗ್ತೈತಿ. ಆಟೋಮ್ಯಾಟಿಕ್ಲಿ ನಮ್ಗುನು ಎಲ್ಲ ಏನಪ್ಪ ಹೌದಲ್ಲ, ಎಲ್ಲ ಕೆಟ್ಟೈತಿ, ಎಲ್ಲ ಖರಾಬನ ಐತಿ, ಇದೇ ರೀತಿ ಕಾಣ್ಸಕ್ ಸ್ಟಾರ್ಟ್ ಆಗ್ತೈತಿ. ನಮ್ಮ ಮೈಂಡ್ ಸೆಟ್ಟು ಹಂಗ ಹಾಕೋತ ಹೋಗ್ತೈತಿ. ಸೊ ಆಟೋಮ್ಯಾಟಿಕ್ಲಿ ನಮ್ಮ ಎನರ್ಜಿನೂ ಡೌನ್ ಆಗಕ್ ಸ್ಟಾರ್ಟ್ ಆಗ್ತೈತಿ. ಸೊ ಹಿಂಗಾಗಿ ಆದಷ್ಟು ಜಾಸ್ತಿ ಇನ್ನು ಯಾರಿಗೆ ನಾವು ಹಂಗೆ ಮಾತಾಡ್ಬೇಡ್ರಿ ಹಿಂಗೆ ಮಾತಾಡ್ಬೇಡ್ರಿ ಅಂತ ಹೋಗಿ ಸ್ಟಾಪ್ ಮಾಡೋಕ್ಕಂತೂ ಆಗಂಗಿಲ್ಲ. ಬಟ್ ಅಟ್ಲೀಸ್ಟ್ ನೀವು ಆ ಗ್ರೂಪ್ ಒಳಗೆ ಕೂತಾಗ ಅಥವಾ ನೀವು ಅಲ್ಲಿ ಕೂತಾಗ ನೀವು ಶಾಂತ ಆಗಿರ್ರಿ. ಆ ನೆಗೆಟಿವ್ ಎನರ್ಜಿನ ನಿಮ್ಮ ಒಳಗೆ ಟ್ರಾನ್ಸ್ಫಾರ್ಮ್ ಆಗಕ್ಕೆ ಕೊಡಬ್ಯಾಡ್ರಿ ಅಂತ ನನಗೆ ಅನಿಸ್ತೈತಿ. ಓಕೆ, ಈಗ ಕೆಲವೊಂದು ಸರ್ತಿ ನಮ್ಮ ಕಡೆನೂ ಆಪ್ಷನ್ ಇರಂಗಿಲ್ಲ, ನಾವು ಹೋಗಿ ಅಲ್ಲಿ ಗ್ರೂಪ್ ಒಳಗೆ ಕುಂದ್ರಬೇಕಾಗ್ತೈತಿ, ಒಂದು ಪ್ರೆಸೆಂಟ್ ಏರಿಯಾ ಹಚ್ಚಬೇಕಾಗ್ತೈತಿ. ಬಟ್ ಅವಾಗ ನೀವು ಜಸ್ಟ್ ಒಂದು ಸ್ವಲ್ಪ ಶಾಂತ ಇದ್ರೆ ಆಯಿತು. ನೀವು ಆ ನೆಗೆಟಿವ್ ಡಿಸ್ಕಷನ್ ಒಳಗೆ, ನೀವು ಆ ನೆಗೆಟಿವ್ ಏನಪ್ಪ ಎನ್ವಾರ್ಮೆಂಟ್ ನಡ್ದೈತಿ ಅದ್ರೊಳಗೆ ನಿಮ್ಮನ್ನ ನೀವು ಇನ್ವಾಲ್ವ್ ಮಾಡಕ್ಕೆ ಹೋಗ್ಬೇಡ್ರಿ ಅಂತ ನಂಗೆ ಅನಿಸ್ತೈತಿ. ಅವಾಗ ಸಿಂಪ್ಲಿ ಗಪ್ ಶಾಂತ ಎಲ್ಲಾರ್ದು ಕೇಳ್ಕೋತ ಕೂತ್ಬಿಡೋದು, ಒಂದು ಕಿವಿಂದ ಕೇಳೋದು ಇನ್ನೊಂದು ಕಿವಿಂದ ಬಿಟ್ಬಿಡೋದು ಅಂತ ಹೇಳ್ತಾರಲ್ಲ ಆ ರೀತಿ. ಅದನ್ನು ಪೂರಾ ನಮ್ಮ ಮೈಂಡ್ ಅಥವಾ ನಮ್ಮ ಮನಸ್ಸು ತನಕ ಒಯ್ಯೋದಿಲ್ಲ, ಅಂದ್ರೆ ನಮ್ಮ ಎನರ್ಜಿ ಮೇಲೆ ಅದ್ರದ್ದು ಏನೂ ಇಫೆಕ್ಟ್ ಆಗಂಗಿಲ್ಲ. ಸೊ ಇದನ್ನು ನಾನು ಫಾಲೋ ಮಾಡ್ತೀನಿ. ಸೊ ಹಿಂಗಾಗಿ ಅದನ್ನು ಮಾಡಿದ್ರಂದ್ರೆ ನಿಮಗೂ ಒಂದು ಪಾಸಿಟಿವ್ ಎನರ್ಜಿ ಯಾವತ್ತಲೂ ಮೇಂಟೈನ್ ಮಾಡೋಕೆ ಒಂದು ಹೆಲ್ಪ್ ಆಗ್ತೈತಿ.
ಸೆಕೆಂಡ್ ಹೇಳಬೇಕು ಅಂದ್ರೆ, ನಿಮ್ಗೆ ಈಗ ಸದ್ಯ ಏನು ಅನ್ಸಾಕತ್ತೈತಿ, ಆ ನಿಮ್ಮ ಥಾಟ್ಸನ್ನು, ಆ ನಿಮ್ಮ ಇಮೋಷನ್ಸನ್ನು, ಆ ನಿಮ್ಮ ಎನರ್ಜಿನ ಎಲ್ಲಿನೂ ಸ್ಟಕ್ ಮಾಡಬೇಡ್ರಿ. ಅಂದ್ರೆ ಅದನ್ನು ಹಿಂಗೆ ಹಿಡಿದು ನಿಂದ್ರಿಸ್ಬೇಡ್ರಿ. ಏನು ಅನ್ಸಾಕತ್ತೈತಿ, ಏನು ನಿಮ್ಮ ಮನಸ್ಸೊಳಗೈತಿ, ಅದನ್ನು ಓಪನ್ಲಿ ಎಕ್ಸ್ಪ್ರೆಸ್ ಮಾಡಿರಿ. ಫಾರ್ ಎಕ್ಸಾಂಪಲ್, ಈಗ ಒಂದು ಕಪಾಟ್ ಒಳಗೆ ನಾವು ಬಟ್ಟೆ ಇಟ್ಟಿವಪ್ಪ, ಅಲ್ಲಿ ಬಟ್ಟೆ ಫುಲ್ ಎಲ್ಲ ತುಂಬ್ಯಾವು. ನಾವು ಇನ್ನೂ ಅಷ್ಟು ಬಟ್ಟೆ ಅದ್ರೊಳಗೆ ಇಡಾಕ್ ಹೋದ್ರೆ ಐದರ್ ಆ ಪೂರ್ತಿ ಕಬರ್ಡ್ ಎಲ್ಲ ಮೆಸ್ಸಿ ಆಗ್ಬಿಡ್ತೈತಿ, ಅದು ಇಲ್ಲ ಅಂದ್ರೆ ಆ ಬಟ್ಟೆ ತಿರುಗಿ ವಾಪಸ್ ನಮ್ಮ ಮೈ ಮೇಲನ ಬೀಳ್ತಾವು. ಸೊ ಸೇಮ್ ನಮ್ಮ ಬಾಡಿದನ ಹಂಗೂ ಇರ್ತೈತಿ, ನಮ್ಮ ಮನಸ್ಸದನು ಹಂಗೆ ಇರ್ತೈತಿ. ನಿಮಗೇನಾದರೂ ಯಾರ ಮೇಲೆ ಸಿಟ್ಟು ಬಂದಿತ್ತಂದ್ರೆ ಸರಳ ಆ ಸಿಟ್ಟನ್ನು ಹೊರಗೆ ತೆಗೀರಿ. ನಿಮ್ಗೆ ಯಾರಿಗಾದ್ರೂ ಹೋಗಿ ಏನಾದರೂ ಅನ್ನೋದಿತ್ತಂದ್ರೆ ಸರಳ ಅಂದ್ ಕಡ್ಯಾಕಾಗ್ರಿ. ನಿಮಗೆ ಯಾರ ಜೊತೆ ಏನಾರ ಶೇರ್ ಮಾಡ್ಕೊಳ್ದೈತಿ, ಯಾರ ಬಗ್ಗೆನ ಏನೋ ಕೆಟ್ಟ ಅನ್ಸತಿ, ಯಾರಾದರೂ ನಿಮಗೇನಾರ ಅಂದಾರು, ಆ ಇಮೋಷನ್ಸನ್ನು, ಆ ಥಾಟ್ಸನ್ನು ನಿಮ್ಮ ಒಳಗನ ಇಟ್ಕೊಂಡು ಒಳಗನ ಕೊರಗೋದ್ಕಿಂತ ಅದನ್ನು ಎಕ್ಸ್ಪ್ರೆಸ್ ಮಾಡಿರಿ, ಅದನ್ನು ಹೊರಗೆ ತೆಗೀರಿ. ಅಂದರೆ ಏನಾಗ್ತೈತಿ ಅಂದ್ರೆ ಆ ನೆಗೆಟಿವ್ ಎನರ್ಜಿ, ಆ ಲೋ ಮೂಡ್ ಹೊರಗೆ ಬಿತ್ತಂದ್ರೆ ಆಬ್ವಿಯಸ್ಲಿ ನಿಮ್ಮ ಕಡೆ ಒಂದು ಸ್ಪೇಸ್ ಆಗ್ತೈತಿ. ಆವಾಗ ಒಳಗೆ ನೀವು ಪಾಸಿಟಿವಿಟಿ ತೊಗೋಬೋದು. ಆಲ್ರೆಡಿ ನಿಮ್ಮ ಒಳಗೆ ಮನಸ್ಸೊಳಗೆ ಇಷ್ಟೆಲ್ಲ ತುಂಬಿದಾಗ ಮತ್ತೆ ಬೇರೆ ಎನರ್ಜಿ ತೊಗೊಳಕ್ಕೆ ಆಗಂಗಿಲ್ಲ. ಸೊ ಏನಾದರೂ ನೀವು ಅಂದರೆ ಯಾರ ಬಗ್ಗೆ ಕೆಟ್ಟ ಅನ್ಸೈತಿ, ಯಾರ ಬಗ್ಗೆ ಸಿಟ್ಟು ಬಂದೈತಿ, ಆ ಪರ್ಸನ್ ನೀವು ಕ್ಲಿಯರ್ಲಿ ಅವ್ರ ಜೊತೆ ಮಾತಾಡ್ರೆ ಅವರು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋ ಅಷ್ಟು ನಿಮಗೆ ಇವ್ರು ಅಂಡರ್ಸ್ಟ್ಯಾಂಡ್ ಮಾಡ್ಕೋತಾರಪ್ಪ, ನಾನು ಇವ್ರ ಜೊತೆ ಮಾತಾಡ್ರಂತ ನಿಮಗೆ ಅನಿಸ್ತಿದ್ರೆ ಸಿಂಪ್ಲಿ ಹೋಗಿ ಅವ್ರ ಜೊತೆ ಮಾತಾಡ್ರಿ. ಇಲ್ಲ ಮಾತಾಡೋಕೆ ಆಗಂಗಿಲ್ಲ, ಕೆಲವೊಂದು ಸರ್ತಿ ಏನಾಗ್ತೈತೆ ಅಂದ್ರೆ ಸಿಚುವೇಶನ್ಸ್ ಹಿಂಗೆ ಆಗ್ತೈತಲ್ಲ, ನಾವು ಭಾಳ ಹರ್ಟ್ ಆಗಿರ್ತೀವಿ ಒಬ್ಬರಿಂದ, ಬಟ್ ಆ ಪರ್ಸನ್ ಹಿಂಗಿರ್ತಾರಲ್ಲ, ಅವ್ರಿಗೆ ಹೋಗಿ ನಾವು ಓಪನ್ಲಿ ಏನೂ ಹೇಳೋಕ್ಕಾಗಂಗಿಲ್ಲ. ಸೊ ಅವಾಗ ಸಿಂಪ್ಲಿ ಜರ್ನಲ್ ಒಳಗೆ, ಒಂದು ಡೈರಿ ಒಳಗೆ, ಒಂದು ಬುಕ್ ಒಳಗೆ ಸಿಂಪ್ಲಿ ನಿಮ್ಗೆ ಏನು ಅನ್ಸಾಕತ್ತೈತಲ್ಲ ಅದನ್ನ ಎಲ್ಲ ಅಂದ್ರೆ ಎಲ್ಲ ಬರ್ಯಾಕೆ ಸ್ಟಾರ್ಟ್ ಮಾಡ್ರಿ. ಅಂದ್ರೆ ಆಟೋಮೆಟಿಕ್ಲಿ ಏನಾಗ್ತೈತಿ ಅಂದ್ರೆ ಆ ನಿಮ್ಮ ಎಲ್ಲ ಇಮೋಷನ್ಸ್ ಹೊರಗೆ ಬರಕ್ಕೆ ಸ್ಟಾರ್ಟ್ ಆಗ್ತಾವೆ. ಅವಾಗ ಭಾಳ ಏನು ಥಿಂಕ್ ಮಾಡಬೇಡ್ರಿ ಕಿನ್ನ ಯಾರ ಬಗ್ಗೆ ಏನು ಬರಾಕತ್ತೀನಿ, ಏನು ಬರಿಬಾರ್ದು ಅಂತ. ಸಿಂಪ್ಲಿ ನಿಮಗೆ ಆವಾಗ ಆ ಸಿಚುವೇಶನ್ ಒಳಗೆ ನಿಮ್ಮ ಮೈಂಡ್, ನಿಮ್ಮ ಇಮೋಷನ್ಸ್, ನಿಮ್ಮ ಹಾರ್ಟ್ ಏನು ಹೇಳಾಕತ್ತೈತಿ ಅದನ್ನು ಸಿಂಪ್ಲಿ ಬರೆದು ಬಿಡ್ರಿ. ನೀವ ಅದನ್ನು ಫೀಲ್ ಮಾಡ್ಕೋತೀರಿ. ಆಫ್ಟರ್ that ನಿಮಗೆ ಎಷ್ಟು ಲೈಟ್ ವೇಟ್ ಫೀಲ್ ಆಗಕ್ಕೆ ಸ್ಟಾರ್ಟ್ ಆಗ್ತೈತಿ. ಆಫ್ಟರ್ that ಎಷ್ಟು ವಾವ್, ಏನೋ ಎಲ್ಲ ಮನಸ್ಸೊಳಗಿಂದ ಭಾರ ಎಲ್ಲ ಹೋತಪ್ಪ, ಎಷ್ಟು ಹಗುರ್ ಅನ್ಸಾಕೈತಲ್ಲ ಅನ್ನೋರ್ಗತ್ಲೆ ಆಗ್ಬಿಡ್ತೈತಿ. ಸೊ ಆ ಡೈರಿನ ಅಕ್ಕ ಇನ್ನು ಎಲ್ಲಿ ಮಾಡೋದು, ಯಾರು ಓದಿದ್ರ ಅಂತ ಹಿಂಗೇನಾದರೂ ನಿಮಗೆ ಟೆನ್ಷನ್ ಇತ್ತಂದ್ರೆ ಸಿಂಪ್ಲಿ ಅದನ್ನು ಹರಿದು ಡಸ್ಟ್ಬಿನ್ ಒಳಗೆ ಹಾಕಿಬಿಡ್ರಿ. ಬಟ್ ಇದರಿಂದ ಭಾಳ ಅಂದ್ರೆ ಭಾಳ ಮನಸ್ಸು ಹಗುರ ಆಗ್ತೈತಿ, ಭಾಳ ಅಂದ್ರೆ ಭಾಳ ಚಲೋ ಫೀಲ್ ಆಗ್ತೈತಿ. ಒಂದು ಸರ್ತಿ ಮಾಡಿ ನೋಡ್ರಿ, ಮತ್ತು ನಿಮ್ಗೆ ಆ ಥಾಟ್ಸ್ ಎಲ್ಲ ಕ್ಲಿಯರ್ ಆಗಿಬಿಡ್ತಾವೆ. ಸೆಕೆಂಡ್ ಥಿಂಗ್, ನೀವು ಒಂದು ಹತ್ತು ಹದಿನೈದು ನಿಮಿಷ ಡೈಲಿ ಒಂದು ಸ್ವಲ್ಪ ಡೀಪ್ ಬ್ರೀದಿಂಗ್ ಮಾಡ್ಬೋದು, ಅದರಿಂದನೂ ಭಾಳ ಚಲೋ ಫೀಲ್ ಆಗ್ತೈತಿ.
ಥರ್ಡ್ ಅಂದ್ರೆ ವಾಟರ್ ಮ್ಯಾನಿಫೆಸ್ಟೇಷನ್. ಅಂದ್ರೆ ಮುಂಜಾನೆ ಎದ್ದು ಕೂಡಲೇ ಡೈಲಿ ಒಂದು ಗ್ಲಾಸ್ ಒಳಗೆ ಒಂದು ನೀರು ತಗೊಂಡು I am best, I am beautiful, ನನ್ನ ಲೈಫ್ ಭಾಳ ಚಲೋ ಐತಿ, thank you very much ದೇವ್ರೆ, ಈ ರೀತಿ. ಅಂದ್ರೆ ನಾನು ಎಕ್ಸಾಂಪಲ್ ಹೇಳತ್ತೀನಿ, ನಿಮ್ಮ ನಿಮ್ಮ ಲೈಫಿಗೆ ನಿಮಗೆ ಏನು ರಿಲೇಟ್ ಆಗ್ತೈತಿ ಅದ್ರ ಬಗ್ಗೆ ನೀವು ನಿಮ್ಗನ ಒಂದು ಪಾಸಿಟಿವ್ ಥಾಟ್ಸ್, ನಿಮ್ಮ ಬಗ್ಗೆನ ನೀವು ಒಂದು ಪಾಸಿಟಿವ್ ಅಫರ್ಮೇಷನ್ಸ್ ಆ ನೀರಿನ ಜೊತೆ ಮಾತಾಡ್ಕೋತ ಮಾತಾಡಿ ಆಮೇಲೆ ಆ ಗ್ಲಾಸ್ ಒಳಗೆ ಇದ್ದಿದ್ದ ನೀರು ನೀವು ಕುಡಿದು ಬಿಡ್ರಿ. ಅಂದ್ರೆ ಆ ಪಾಸಿಟಿವ್ ಎನರ್ಜಿ ನಿಮ್ಮ ಬಾಡಿ ಒಳಗೆ ಹೋದಂಗಾಗಿನೂ ನಿಮಗೆ ಖರೇನದೆಲ್ಲ ಮಾಡಿ ನೋಡ್ರಿ. ನಿಮಗೆ ಏನಪ್ಪ ಅಕ್ಕ ಏನು ಹೇಳತ್ತಾರಂತ ಅನಿಸ್ಬೋದು, ಬಟ್ ಇದರಿಂದ ಲೈಫ್ ಒಳಗೆ ಭಾಳ ಅಂದ್ರೆ ಭಾಳ ಚೇಂಜಸ್ ಬರ್ತಾವು. ಸೊ ಒಂದೇ ದಿನದಾಗಂತೂ ಬರಂಗಿಲ್ಲ, ನೀವು ಇದನ್ನು ಕನ್ಸಿಸ್ಟೆಂಟ್ಲಿ ಟ್ರೈ ಮಾಡಬೇಕು. ಅಂದಾಗ ನಿಮ್ಮ ಲೈಫ್ ಒಳಗೆ ನೋಡ್ರಿ, ನೀವ ನನಗೆ ಬಂದು ಹೇಳ್ತೀರಿ, ಭಾಳಷ್ಟು ಪಾಸಿಟಿವ್ ಚೇಂಜಸ್ ಆಗ್ತಾವು. ಆಮೇಲೆ ಪ್ರೊಡಕ್ಟಿವ್ ಆಗಕ್ಕೆ ಟ್ರೈ ಮಾಡ್ರಿ ಅಂತ ಹೇಳ್ತೀನಿ. ಇನ್ನು ಪ್ರೊಡಕ್ಟಿವ್ ಅಂದರೆ ಏನಪ್ಪ ಅಕ್ಕ ಅಂತ ನೀವು ಕೇಳ್ಬೋದು. ಆದಷ್ಟು ನಿಮ್ಮ ಟೈಮ್ ಏನೈತಲ್ಲ ಪೂರ್ತಿ ಎಲ್ಲರ ಕಡೆ ಇಪ್ಪತ್ನಾಲ್ಕು ತಾಸು ಅದಾವು. ದೇವ್ರಿಗೆ ಎಲ್ಲರಿಗೆ ದೇವ್ರ ಎಲ್ಲರಿಗೆ ಸಮಾನನ ಟೈಮ್ ಕೊಟ್ಟಾನು, ಯಾರಿಗೆ ಜಾಸ್ತಿ ಯಾರಿಗೆ ಕಡಿಮೆ ಕೊಟ್ಟಿಲ್ಲ. ಸೊ ಆ ಇಪ್ಪತ್ನಾಲ್ಕು ತಾಸನ್ನು ನಮಗಾಗಿ, ನಮ್ಮ ಫ್ಯಾಮಿಲಿಗಾಗಿ, ನಮ್ಮ ಲೈಫ್ಗಾಗಿ, ನಮ್ಮ ಪಾಸಿಟಿವಿಟಿಗಾಗಿ, ನಮ್ಮ ಗ್ರೋತ್ಗಾಗಿ ಹೆಂಗೆ ಯೂಸ್ ಮಾಡೋದು ಅದು ನಮ್ಮ ಮೇಲೆನ ಡಿಪೆಂಡ್ ಆಗ್ತತಿ. ಸೊ ಆದಷ್ಟು ಜಾಸ್ತಿ ಏನು ಮಾಡ್ರಿ ಅಂದ್ರೆ ಒಂದು ಟೈಮ್ ಟೇಬಲ್ ಹಾಕೋರಿ. ಕಿ ಮುಂಜಾನೆ ನಾನು ಎಷ್ಟು ಗಂಟೆಗೆ ಏಳ್ತೀನಿ, ಎಷ್ಟು ಗಂಟೆಗೆ ಮಲ್ಕೋತೀನಿ, ನಾನು ಎಷ್ಟು ಗಂಟೆಗೆ ಅಡುಗೆ ಮಾಡಬೇಕು, ಎಷ್ಟು ಗಂಟೆಗೆ ಮನೆ ಕೆಲಸ ಮಾಡಬೇಕು, ನೀವೇನಾದರೂ ವರ್ಕಿಂಗ್ ಇದ್ರೆ ಅಂದ್ರೆ ನಿಮ್ಮ ಜಾಬ್ ಟೈಮಿಂಗ್ ಏನೈತಿ, ವರ್ಕ್ ಫ್ರಮ್ ಹೋಮ್ ಇತ್ತಂದ್ರೆ ಆ ಟೈಮಿಂಗ್ ಏನೈತಿ, ನಿಮ್ಮ ಮಕ್ಳಿಗೆ ಅಭ್ಯಾಸ ಮಾಡಿಸೋ ಟೈಮ್ ಏನೈತಿ, ಉಣ್ಸೋ ಟೈಮ್ ಏನೈತಿ, ತಿನ್ಸೋ ಟೈಮ್ ಏನೈತಿ. ಈ ರೀತಿ ಮಾಡೋದ್ರಿಂದ ಏನಾಗ್ತೈತಿ ಅಂದ್ರೆ ಒಂದರೆ ನಿಮ್ಮ ಟೈಮ್ ಯಾವುದಾದ್ರೂ ಫಾಲ್ತು ಕೆಲ್ಸದೊಳಗೆ ಯಾವುದಾದ್ರೂ ಸುಮ್ಮನೆ ವೇಸ್ಟ್ ಆಗಂಗಿಲ್ಲ, ಯಾವುದಾದ್ರೂ ಅಂದ್ರೆ ನಮಗೆ ಯೂಸ್ ಇಲ್ಲದ ಕೆಲ್ಸದೊಳಗೆ ವೇಸ್ಟ್ ಆಗಂಗಿಲ್ಲ. ನಾವು ಫೋಕಸ್ಡ್ ಇರ್ತೀವಿ. ಅಂದ್ರೆ ನಮಗೆ ಗೊತ್ತಿರ್ತೈತಿ ಇವತ್ತಿನ ದಿನ ನನಗೆ ಏನೇನು ಮಾಡೋದೈತಿ. ಸೊ ಆಟೋಮೆಟಿಕ್ಲಿ ನಮ್ಮ ಮೈಂಡ್ ಏನಾಗ್ತೈತಿ ಅಂದ್ರೆ ಆ ಕೆಲ್ಸದ ಮೇಲೆ ಫೋಕಸ್ಡ್ ಇರ್ತೈತಿ. ಹಿಂಗಾಗಿ ನಮ್ಮ ಮನಸ್ಸೊಳಗೆ ಕೆಟ್ಟ ವಿಚಾರ ಆಗಲಿ ಅಥವಾ ಯಾವುದೋ ಏನೋ ಯಾವಾಗೋ ಏನೋ ಆಗಿ ಹೋಗಿರ್ತೈತಿ ಅದ್ರ ಬಗ್ಗೆ ಥಿಂಕಿಂಗ್ ಆಗಲಿ ಅದು ಏನೂ ಬರಂಗಿಲ್ಲ. ನಾವು ಭಾಳ ಫೋಕಸ್ಡ್ ಇರ್ತೀವಿ. ಅದರಿಂದ ಆಟೋಮ್ಯಾಟಿಕ್ಲಿ ನಮ್ಮ ಲೈಫ್ ಒಳಗೆ ಚೇಂಜಸ್ ಕಾಣಕ್ಕೆ ಸ್ಟಾರ್ಟ್ ಆಗ್ತಾವೆ. ನೀವು ನನಗೆ ಕೇಳಿದ್ರಂದ್ರೆ ನಾನು ಡೈಲಿ ನಾನು ಮಲ್ಕೊಳಕ್ಕಿಂತ ಫಸ್ಟನ ನೈಟ್ ಅಥವಾ ಈವ್ನಿಂಗ್ ಟೈಮ್ ಸಿಕ್ತಂದ್ರೆ ನಾನು ಸೆಕೆಂಡ್ ಡೇ ಏನೇನು ಮಾಡೋದೈತಿ ಅದನ್ನೆಲ್ಲ ಪ್ಲ್ಯಾನ್ ಮಾಡಿ ಇಟ್ಕೋತೀನಿ. ನಾಳೆ ನಂಗೆ ಏನೇನು ಕೆಲಸ ಮಾಡೋದೈತಿ, ಹೊರಗಿನ ಕೆಲಸ, ಮನೆ ಒಳಗಿನ ಕೆಲಸ, ಚಿಕ್ಕುನ್ ಕೆಲಸ, ಸಾನುನ್ ಕೆಲಸ, ಹೀಗೆಲ್ಲ. ಸೊ ನಾನು ಹಿಂಗೆ ಹೇಳಕತ್ತಿಲ್ಕಿ ಹಂಡ್ರೆಡ್ ಪರ್ಸೆಂಟ್ ಎವ್ರಿಥಿಂಗ್ ಡೈಲಿ ನಾನು ಹೆಂಗೆ ಪ್ಲ್ಯಾನ್ ಮಾಡಿರ್ತೀನಿ ಹಂಗನ ಎಲ್ಲ ಆಗ್ತೈತಿ ಅಂತ ಇಲ್ಲ, ಯಾರ್ದೂ ಆಗಂಗಿಲ್ಲ. ಅದು ಈಗ ಕ್ಲಿಯರ್ ಮಾಡ್ತೀನಿ, ಅದರ್ವೈಸ್ ಮತ್ತು ನಿಮಗೆ ಅದರಿಂದನೂ ಟೆನ್ಷನ್ ಬರೋದು ಬೇಡ. ಅದು ಯಾವಾಗ ಯಾವಾಗ ಆಗ್ತೈತಿ, ಯಾವಾಗ ಯಾವಾಗ ಆಗಂಗಿಲ್ಲ. ಬಟ್ ನಮ್ಮ ಕೈ ಒಳಗೆ ಏನೈತಿ ಅಂದ್ರೆ ಡೈಲಿ ಎದ್ದು ಕೂಡಲೇ ಪ್ರಯತ್ನ ಮಾಡೋದು, ಡೈಲಿ ಎದ್ದು ಕೂಡಲೇ ನಾವು ಏನು ಟೈಮ್ ಟೇಬಲ್ ಡಿಸೈಡ್ ಮಾಡೀವಿ ಅದ್ರ ಪ್ರಕಾರ ಒಂದೊಂದು ಒಂದೊಂದು ಸ್ಟೆಪ್ಸ್ ಇಡಕ್ಕೆ ಟ್ರೈ ಮಾಡೋದು. Take small small steps, take baby steps ಅಂತ ಹೇಳ್ತೀನಿ. ಸಣ್ಣ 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 ಸ್ಟೆಪ್ಸ್ ತೊಗೊಂಡು ನೀವು ಈ ರೀತಿ ಟ್ರೈ ಮಾಡಿದ್ರಂದ್ರೆ automatically day by day, day by day, day by day ನಮ್ಮ ಪ್ರೊಡಕ್ಟಿವಿಟಿ ಒಳಗೆ ಒಂದು ಇಂಪ್ರೂವ್ಮೆಂಟ್ ಕಾಣಕ್ಕೆ ಸ್ಟಾರ್ಟ್ ಆಗ್ತೈತಿ, ಒಂದು ಡೆವಲಪ್ಮೆಂಟ್ ಆಗಕ್ಕೆ ಸ್ಟಾರ್ಟ್ ಆಗ್ತೈತಿ. ಅದರಿಂದ ನಾವು ಆಟೋಮ್ಯಾಟಿಕ್ಲಿ ಪ್ರೊಡಕ್ಟಿವ್ ಆಗಕ್ಕೆ ಸ್ಟಾರ್ಟ್ ಆಗ್ತೀವಿ. ಮೈಂಡ್ ಯಾವಾಗಲೂ ಫೋ ಫೋಕಸ್ಡ್ ಇರ್ತೈತಿ, ಎನರ್ಜೆಟಿಕ್ ಇರ್ತೈತಿ. ಸೊ ಯಾವುದೇ ಅದು ಇದು ವಿಷಯ ಒಳಗೆ ನಮ್ಗೆ ಲಕ್ಷ ಹೋಗಂಗಿಲ್ಲ. ಸೊ ನೀವು ಇದನ್ನೂ ಟ್ರೈ ಮಾಡಿ ನೋಡ್ರಿ, ಮತ್ತು ಯಾರ್ಯಾರು ಟೈಮ್ ಟೇಬಲ್ ಫಾಲೋ ಮಾಡ್ತೀರಿ ಅದನ್ನೂ ನಂಗೆ ಕಾಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಎಲ್ಲರ್ಕಿಂತ ಇಂಪಾರ್ಟೆಂಟ್ ಅಂದ್ರೆ ಡಿಕ್ಲಟರ್ your space. So ನಮ್ಮ ಮನೆ ಒಳಗೆ ಹೇಳ್ಬೇಕಂದ್ರೆ ವಿನಯ್ ಅವ್ರಿಗೆ ಭಾಳ ಅಂದ್ರೆ ಭಾಳ ಕ್ಲೀನ್ ಇರೋದು, ನೀಟಾಗಿರೋದು, ಆರ್ಗನೈಸ್ಡ್ ಇರೋದು ಭಾಳ ರೂಢಿ ಐತಿ. ಹಿಂಗಾಗಿ ಆಟೋಮ್ಯಾಟಿಕ್ಲಿ ನನಗೆ, ಚೀಕುಗ, ಸಾನುಗ ಮೂರು ಮಂದಿಗೂ ಅದನ್ನೆಲ್ಲ ಫಾಲೋ ಮಾಡ್ಬೇಕಾಗ್ತೈತಿ. ಮತ್ತು ಅದರಿಂದ ನಮ್ಮ ಲೈಫ್ ಒಳಗೆ ಭಾಳ ಅಂದ್ರೆ ಭಾಳ ಅಂದ್ರೆ ಭಾಳ ಚೇಂಜಸ್ ಆಗ್ಯಾವು. ನಾನು ಪರ್ಸ್ನಲಿ ಇದನ್ನು ಎಕ್ಸ್ಪೀರಿಯನ್ಸ್ ಮಾಡೀನಿ. ನಮ್ಮ ಆಜು ಬಾಜು ನಾವು ಏನು ಮನೆ ಒಳಗಿರ್ತೀವಿ, ನಾವೆಲ್ಲ ಆಫೀಸ್ಗೆ ಹೋಗ್ತೀವಿ, ನಮ್ಮ ಆಜು ಬಾಜು ಏನು ಸ್ಪೇಸ್ ಇರ್ತೈತಲ್ಲ ಅದು ಡಿಕ್ಲಟರ್ ಇರಬೇಕು, ಅಂದ್ರೆ ಕ್ಲಟರ್ ಫ್ರೀ ಇರಬೇಕು, ಅಂದ್ರೆ ಕ್ಲೀನ್ ಇರಬೇಕು. ಯಾವ ಸಾಮಾನು ಎಲ್ಲಿಗಿರಬೇಕು ಅದ ಜಾಗಕ್ಕೆ ಇರಬೇಕು. ಎಲ್ಲ ಕಡೆ ಅದು ಇದು ಬಿದ್ದೈತಿ, ನಾವು ಎಲ್ಲೋ ಒಂದು ಗಬಾಳ್ ಒಳಗೆ ಹೋಗಿ ಕೂತೀವಿ, ಆ ರೀತಿ ಇರಬಾರ್ದು. ಸೊ ಆ ರೀತಿ ಇರೋದ್ರಿಂದ ಏನಾಗ್ತೈತಿ ಅಂದ್ರೆ ಆಬ್ವಿಯಸ್ಲಿ ನೀವೇ ಥಿಂಕ್ ಮಾಡ್ರಿ, ನಮ್ಮ ಫಿಸಿಕಲ್ ಸ್ಪೇಸ್ ಅಂದ್ರೆ ನಾವು ಎಲ್ಲಿ ಇರ್ತೀವಿ, ನಾವು ಎಲ್ಲಿ ಓಡಾಡ್ತೀವಿ, ಅದೇ ಎಲ್ಲ ಹಿಂಗೊಂಥರ ಏನೋ ಗಬಾಳ್ ಗಬಾಳ ಕ್ಲಟರ್ಡ್ ಇತ್ತಂದ್ರೆ ಆಟೋಮ್ಯಾಟಿಕ್ಲಿ ನಮ್ಮ ಮೈಂಡ್, ನಮ್ಮ ಮನಸ್ಸು ಅದೇ ರೀತಿ ಬಿಹೇವ್ ಮಾಡೋಕ್ಕೆ ಸ್ಟಾರ್ಟ್ ಆಗ್ತೈತಿ, ಅಥವಾ ಅದೇ ರೀತಿ ನಮ್ಮ ಮೈಂಡ್ ಸೆಟ್ ಹಾಕೋತಾ ಹೋಗ್ತೈತಿ. ನೀವು ನಿಮ್ಮ ಸ್ಪೇಸನ್ನು ಎಷ್ಟು ಕ್ಲೀನ್ ಇಡ್ತೀರಿ, ಎಷ್ಟು ಆರ್ಗನೈಸ್ಡ್ ಇಡ್ತೀರಿ, ಎಷ್ಟು ಕ್ಲಟರ್ ಫ್ರೀ ಇಡ್ತೀರಿ, ಅಷ್ಟನ್ನು ನಿಮ್ಮ ಮೈಂಡ್ ಮತ್ತು ನಿಮ್ಮ ಮನಸ್ಸು ಎರಡೂ ಒಂಥರ ನಿಮ್ಗನ ಒಂದ್ಸಲ ನಮ್ಗೆ ಎಷ್ಟೋ ಸಲ ಫೀಲ್ ಆಗ್ತೈತಲ್ಲ, ನಾವು ಮನೆಯೊಳಗೆ ಏನಾದರೂ ಹಾಲ್, ಕಿಚನ್ ಏನಾದರೂ ಕ್ಲೀನಿಂಗ್ ತೆಗೆದು ಅದನ್ನೆಲ್ಲ ಚಂದಂಗೆ ಆರ್ಗನೈಸ್ ಮಾಡೋಣ, ಆ ದಿನ ನೋಡ್ರಿ ಎಷ್ಟು ಪಾಸಿಟಿವ್ ಫೀಲ್ ಆಗ್ತೈತಿ, ಎಷ್ಟು ಒಂಥರ ಮನಸ್ಸಿಗೇನೋ ಸಮಾಧಾನ ಫೀಲ್ ಆಗ್ತೈತಿ, ಏನೋ ಒಂದು ಒಂದು ದೊಡ್ಡದೇನೋ ಭಾರ ಇತ್ತು ಅದನ್ನು ತಳಗಿಳಿಸಿವಿ ಅನ್ನೋರ್ಗತ್ಲೆ ಫೀಲ್ ಆಗ್ತೈತಿ, ಒಂಥರ ಹಗರ್ ಹಗರ್ ಫೀಲ್ ಆಗ್ತೈತಿ. ಇದನ್ನೆಲ್ಲರೂ ನೀವು ಎಕ್ಸ್ಪೀರಿಯನ್ಸ್ ಮಾಡೀರಿ ಅಂತ ನಂಗೆ ಗೊತ್ತೈತಿ. Because ನಾವು ಲೇಡೀಸ್ ಮನೆ ಒಳಗೆ ಯಾವಾಗಲೂ ಕ್ಲೀನಿಂಗ್ ಮಾಡ್ಕೋತಾನೆ ಇರ್ತೀವಿ. ಬಟ್ ಸಮ್ ಟೈಮ್ಸ್ ಆಗ್ತೈತಲ್ಲ ಎಲ್ಲ ಕಡೆ ಕ್ಲಟರ್ ಕ್ಲಟರ್. ಸೊ ಆ ರೀತಿ ಏನಾದರೂ ಇತ್ತು ಅಂದ್ರೆ ಅದನ್ನು ಫಸ್ಟ್ ಕ್ಲಟರ್ ಫ್ರೀ ಇರಕ್ಕೆ ಟ್ರೈ ಮಾಡಿರಿ. ಇನ್ನು ಡೈಲಿ ಡೈಲಿ ಯಾವತ್ತೂ ಬರೀ ಅದ್ರ ಬೆನ್ನು ಹತ್ತಕ್ಕೆ ಆಗಂಗಿಲ್ಲ. ಸೊ ಸಿಂಪ್ಲಿ ನಾವು ಏನು ಮಾಡ್ಬೋದು ಅಂದ್ರೆ ಡೈಲಿ ಹತ್ತು ನಿಮಿಷ ಮನೆ ಒಳಗಿಂದ ಪ್ರತಿಯೊಂದು ಏರಿಯಾನ, ಇವತ್ತು ಈ ಏರಿಯಾ, ನಾಳೆ ಈ ಏರಿಯಾ, ಚಿನ್ನಾಡ್ದ ಈ ಏರಿಯಾ. ಸೊ ಇವತ್ತು ಹಾಲಿಗೆ ನಾನು ಹತ್ತು ನಿಮಿಷ ಕೊಡ್ತೀನಿ, ಇವತ್ತು ಕಿಚನಿಗೆ ಹತ್ತು ನಿಮಿಷ ಕೊಡ್ತೀನಿ, ಇವತ್ತು ನನ್ನ ಬೆಡ್ರೂಮ್ಗೆ ಹತ್ತು ನಿಮಿಷ ಕೊಡ್ತೀನಿ. ಈ ರೀತಿ ಹತ್ತತ್ತು ನಿಮಿಷದ ಡೈಲಿ ಒಂದು ರುಟೀನ್ ಮಾಡ್ಕೊಂಡ್ರಂದ್ರೆ ಆಟೋಮ್ಯಾಟಿಕ್ಲಿ ನಾವು ಏನು ಇರ್ತೀವಿ ಆ ಸ್ಪೇಸ್ ಆಟೋಮ್ಯಾಟಿಕ್ಲಿ ಕ್ಲಟರ್ ಫ್ರೀ ಆಗ್ತೈತಿ. ಸೊ ಆಟೋಮ್ಯಾಟಿಕ್ಲಿ ಆ ಪಾಸಿಟಿವ್ ಎನರ್ಜಿ ನಮ್ಮೊಳಗೆ ಟ್ರಾನ್ಸ್ಫಾರ್ಮ್ ಆಗ್ತೈತಿ.
ಇನ್ನು ಎಲ್ಲರ್ಕಿಂತ ವೆರಿ ವೆರಿ ಇಂಪಾರ್ಟೆಂಟ್ ಪಾಯಿಂಟ್, ಈ ಪಾಯಿಂಟರೇ ಎಲ್ಲರಿಗೂ ರಿಲೇಟ್ ಆಗೋದೈತಿ. ನಿಮ್ಮ ಆಜು ಬಾಜು ಟಾಕ್ಸಿಕ್ ಪೀಪಲ್ ಅದಾರೇನ, ನೀವು ಒಂದು ಟಾಕ್ಸಿಕ್ ಎನ್ವೈರ್ಮೆಂಟ್ ಒಳಗೆ ಟಾಕ್ಸಿಕ್ ಪೀಪಲ್ ನಡು ಇರ್ತೀರೇನ, ಅದನ್ನು ಸ್ವಲ್ಪ ಅಬ್ಸರ್ವ್ ಮಾಡಿರಿ. Because ನಮ್ಮ ಆಜು ಬಾಜು ಯಾವತ್ತಲೂ ಟಾಕ್ಸಿಕ್ ಪೀಪಲ್ ಅಥವಾ ಟಾಕ್ಸಿಕ್ ಎನ್ವೈರ್ಮೆಂಟ್ ಇತ್ತಂದ್ರೆ ಆಟೋಮ್ಯಾಟಿಕ್ಲಿ ನಾವು ಎಷ್ಟೂ ಪಾಸಿಟಿವ್ ಇರೋಕ್ಕೆ ಟ್ರೈ ಮಾಡಲಿ, ನಾವು ಎಷ್ಟೂ ನಮ್ಮಲ್ಲಿ ನಾವು ಅಂದ್ರೆ ಅದೆಲ್ಲ ದೂರ ಇರೋಕ್ಕೆ ಟ್ರೈ ಮಾಡಲಿ, ಆಟೋಮ್ಯಾಟಿಕ್ಲಿ ಅದ್ರದ್ದೇನು ಇಫೆಕ್ಟ್ ಐತಲ್ಲ ಅದು ನಮ್ಮ ಮೇಲೆ ಹಾಕೋತ ಹೋಗ್ತೈತಿ. ಸೊ ನೀವೇನಾದರೂ ಆ ರೀತಿ ಎನ್ವೈರ್ಮೆಂಟ್ ಒಳಗೆ ಇರ್ತಿದ್ರಂದ್ರೆ ಬಿ ಅವೇರ್. Because ಹೆಂಗಾಗ್ತೈತಿ ಅಂದ್ರೆ ಅದರಿಂದ ಒಬ್ವಿಯಸ್ಲಿ ನಮ್ಮ ಮೈಂಡ್ಸೆಟ್ ಕೆಡ್ತೈತಿ, ಅದರಿಂದ ಒಬ್ವಿಯಸ್ಲಿ ನಮಗೂ ಸಿಟ್ಟು ಸಿಟ್ಟು ಬರೋಕೆ ಸ್ಟಾರ್ಟ್ ಆಗ್ತೈತಿ, ಒಬ್ವಿಯಸ್ಲಿ ನಮಗೂ ತ್ರಾಸ ಆಗಕ್ಕೆ ಸ್ಟಾರ್ಟ್ ಆಗ್ತೈತಿ. ಸೊ ಆ ರೀತಿ ಏನಾದರೂ ಇತ್ತಂದ್ರೆ ನೀವು ಪ್ರಾಕ್ಟೀಸ್ ಮಾಡಬೇಕು. ಏನಪ್ಪ ಪ್ರಾಕ್ಟೀಸ್ ಮಾಡಬೇಕು ಅಂದ್ರೆ ರಿಸ್ಪಾಂಡ್ ಮಾಡೋದು, ರಿಯಾಕ್ಟ್ ಮಾಡೋದಲ್ಲ. ಯಾವುದೇ ಸಿಚುವೇಶನ್ಗೆ ನಾವು ಜನರಲಿ ಏನು ಮಾಡ್ತೀವಿ, ಪಟ್ ಅಂತ ರಿಯಾಕ್ಟ್ ಮಾಡ್ತೀವಿ. ಸೊ ನಾವು ರಿಯಾಕ್ಟ್ ಮಾಡೋದಿಲ್ಲ, ನಾವು ರಿಸ್ಪಾಂಡ್ ಮಾಡೋದು. ಯಾವ ರೀತಿ ರಿಸ್ಪಾಂಡ್ ಮಾಡೋದು, ಸಿಚುವೇಶನ್ ಏನೈತಿ, ಆ ಜನ ಯಾರು ಅದಾರೋ ಅದನ್ನೆಲ್ಲ ನೋಡಿಕೊಂಡು ರಿಸ್ಪಾಂಡ್ ಮಾಡೋಕ್ಕೆ ಕಲಿಬೇಕು. ಇದು ಒಂದ ದಿನದಾಗ ಎರಡು ದಿನದಾಗ ಆಗಂಗಿಲ್ಲ. ಇದಕ್ಕೆ ಭಾಳ ಮೈಂಡ್ಸೆಟ್ ಸ್ಟ್ರಾಂಗ್ ಇರಬೇಕಾಗ್ತೈತಿ, ಭಾಳ ಕ್ಲಿಯಾರಿಟಿ ಬರಬೇಕಾಗ್ತೈತಿ, ಮತ್ತು ಆರಾಮ್ಸೆ ಟೈಮ್ ತೊಗೊಂಡು ನಾವು ಇದನ್ನೆಲ್ಲ ಕಲಿಬೇಕಾಗ್ತೈತಿ. ಸೊ ನೀವೇನಾದರೂ ಆ ರೀತಿ ಎನ್ವೈರ್ಮೆಂಟ್ ಒಳಗೆ ಇದ್ರೆ ಅಂದ್ರೆ ನಿಮಗಾಗಿ ನೀವು ಟೈಮ್ ತಗೋರಿ. Because ಯಾರು ಬಂದು ನಮಗೇನು ಹೆಲ್ಪ್ ಮಾಡಂಗಿಲ್ಲ. ನಾವು ಈ ರೀತಿ ಚಿಟ್ ಚಿಟ್ ಮಾಡ್ಕೊಳ್ಳೋದು, ಶಿಟಿಪಿಟಿ ಮಾಡ್ಕೊಂಡ್ರೆ ಅದ್ರ ನುಕ್ಸಾನೆಲ್ಲ ನಮ್ಗನ ಐತಿ, ಬೇರೆದವ್ರಿಗಂತೂ ಏನೂ ಆಗಂಗಿಲ್ಲ. ಸೊ ಬಿ ಅವೇರ್, because ಈ ರೀತಿ ಜನ ಎಲ್ಲಿನೂ ಇರ್ಬೋದು, ನಮ್ಮ ವರ್ಕ್ ಪ್ಲೇಸ್ ಒಳಗಿರ್ಬೋದು, ನಮ್ಮ ಸೊಸೈಟಿ ಒಳಗಿರ್ಬೋದು, ಎಷ್ಟೋ ಸರ್ತಿಯರೇ ನಮ್ಮ ಫ್ಯಾಮಿಲಿ ಒಳಗನ ಇರ್ತಾರೋ. ಸೊ ಆ ಟೈಮ್ನಾಗ ನೀವು ಅವ್ರ ಜೊತೆ ಫಿಸಿಕಲಿ ಡಿಸ್ಟೆನ್ಸ್ ಮೇಂಟೈನ್ ಮಾಡೋಕ್ಕಾಗಂಗಿಲ್ಲ. ಈಗ ಅವ್ರೇನೋ ವರ್ಕ್ ಪ್ಲೇಸ್ ಒಳಗೆ ಅದಾರಪ್ಪ ಅಥವಾ ಬೇರೆ ಎಲ್ಲೋ ಸೊಸೈಟಿ ಒಳಗೆ ಅದಾರಪ್ಪ ಅಂದಾಗ ನಾವು ಅವರಿಂದ ದೂರ ಇರೋದಂದ್ರೆ ಏನೋ ಸರಳ ಅವ್ರನ್ನ ದೂರ ಬಿಟ್ಟು ಇದ್ರ ಆಯ್ತು, ವಿಷಯನ ಮುಗೀತು ಅಂತ ಹಿಂಗೆ ಮಾಡ್ಬೋದು. ಬಟ್ ಸಮ್ ಟೈಮ್ಸ್ ನಮ್ಮ ಫ್ಯಾಮಿಲಿ ಒಳಗನ ಟಾಕ್ಸಿಕ್ ಜನ ಇದ್ರಂದ್ರೆ ನಾವು ಅವ್ರ ಜೊತೆ ಫಿಸಿಕಲಿ ಡಿಸ್ಟೆನ್ಸ್ ಮೇಂಟೈನ್ ಮಾಡೋಕೆ ಆಗಂಗಿಲ್ಲ. ಅವ್ರ ಜೊತೆ ನಾವು ಆಬ್ವಿಯಸ್ಲಿ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಅದಾರ ಅಂದ ಮೇಲೆ ಲೈಫ್ ಟೈಮ್ ಕೂಡಿನ ಇರಬೇಕಾಗ್ತತಿ. ಸೊ ಆವಾಗ ನೀವು ಏನು ಮಾಡ್ಬೋದು ಅಂದ್ರೆ ಮೆಂಟಲಿ ದೂರ ಇರ್ಬೋದು, ಫಿಸಿಕಲಿ ದೂರ ಇಡೋ ನೆಸೆಸಿಟಿ ಇಲ್ಲ. ಮೆಂಟಲಿ ಅಂದರೆ ನಿಮಗೆ ನಿಮ್ಮ ಮೈಂಡ್ ಒಳಗೆ ಗೊತ್ತಿರಬೇಕು ನೀವು ಯಾವ ವಿಷಯಕ್ಕೆ ರಿಯಾಕ್ಟ್ ಮಾಡಬೇಕು, ಯಾವ ವಿಷಯಕ್ಕೆ ರಿಯಾಕ್ಟ್ ಮಾಡಬಾರ್ದು, ಯಾವ ವಿಷಯ ಮೇಲೆ ನೀವು ಮಾತಾಡಬೇಕು, ಯಾವ ವಿಷಯ ಮೇಲೆ ನೀವು ಮಾತಾಡಬಾರ್ದು, ಇದ್ರ ಬಗ್ಗೆ ನಿಮಗೊಂದು ಸ್ವಲ್ಪ ಕ್ಲಿಯಾರಿಟಿ ಇರಬೇಕು. ನಾವು ಭಾಳಷ್ಟು ಸಲ ಪಟ್ಟಂತ ಬಂದು ಸಿಟ್ಟಿಗೆ ಬರೋದು, ಪಟ್ಟಂತ ಯಾರಿಗಾರ ಏನಾರ ಅಂದು ಬಿಡೋದು, ಈ ರೀತಿ ಎಲ್ಲ ಭಾಳ ಮಾಡ್ತೀವಿ. ಸೊ ಆ ರೀತಿ ರಿಯಾಕ್ಟ್ ಮಾಡಬಾರ್ದು, ಅದರಿಂದ ನಮ್ಗನ ನುಕ್ಸಾನ್ ಐತಿ, ನಮ್ಮ ಮೈಂಡ್ಸೆಟಾಗ ಖರಾಬ್ ಆಗ್ತೈತಿ, ನಾವನ ಒಂದು ಲೋ ಫೀಲಿಂಗ್ ಒಳಗೆ ಬಂದ್ಬಿಡ್ತೀವಿ. ಸೊ ಹೀಗಾಗಿ ಆವಾಗ ಒಂದು ಸ್ವಲ್ಪ ಟೈಮ್ ತೊಗೊಂಡು ರಿಸ್ಪಾಂಡ್ ಮಾಡೋಕ್ಕೆ ಕಲಿಬೇಕು. ಸಮಾಧಾನಲೆ ಆ ಸಿಚುವೇಶನ್ ಏನಾಗೈತಿ ಏನಾಗಿಲ್ಲ ಅದ್ರ ಬಗ್ಗೆ ಥಿಂಕ್ ಮಾಡಿ ಆಮೇಲೆನ ನಾವು ಅದ್ರ ಬಗ್ಗೆ ಮಾತಾಡಬೇಕು. Because ಭಾಳಷ್ಟು ಸಲ ಕೆಲವೊಂದು ಸಿಚುವೇಶನ್ಸ್ ಮುದ್ದಾಮ ನಮಗೆ ಕೆಣಕಾಕನ ಬ ಅಂದ್ರೆ ಹಿಂಗೆ ಒಂದು ಸ್ವಲ್ಪ ಇಂಟೆನ್ಷನಲಿನೂ ಸ್ವಲ್ಪ ಜನ ಮಾಡ್ತಾರೋ. ಸೊ ಆ ರೀತಿ ಮಾಡಿದಾಗ ಆಬ್ವಿಯಸ್ಲಿ ಅವ್ರ ಪರ್ಪಸನ ಇರ್ತೈತಿ, ನಾವು ಸಿಟ್ಟಿಗೆ ಬರಬೇಕು, ನಮ್ಮ ಮೈಂಡ್ಸೆಟ್ ಖರಾಬ್ ಆಗಬೇಕು, ನಮ್ಮ ಎನರ್ಜಿ ಲೋ ಆಗಬೇಕು, ನಾವು ಸ್ಯಾಡ್ ಮೂಮೆಂಟ್ ಒಳಗೆ ಹೋಗ್ಬಿಡ್ಬೇಕು ಅಂತ. ಸೊ ಆ ರೀತಿ ನೀವು ಒಂದು ಸ್ವಲ್ಪ ಥಿಂಕ್ ಮಾಡಿ ಮಾಡಿದ್ರಂದ್ರೆ ಆಬ್ವಿಯಸ್ಲಿ ನಿಮಗೇನು ಫರಕ್ ಬೀಳಂಗಿಲ್ಲ. ಮತ್ತು ಈ ರೀತಿ ಪ್ರಾಕ್ಟೀಸ್ ಮಾಡೋದ್ರಿಂದ ಸ್ವಲ್ಪ ಟೈಮ್ ನಂತರ ಅಂತೂ ನಿಮ್ಗನ ಗೊತ್ತಾಗಂಗಿಲ್ಲ, ಅಷ್ಟು ನೀವು ಸ್ಟ್ರಾಂಗ್ ಆಗಿಬಿಟ್ಟಿರ್ತೀರಿ, ಅಷ್ಟು ನಿಮಗೆ ಆಲ್ರೆಡಿ ಒಂದು ತಿಳುವಳಿಕೆ ಬಂದ್ಬಿಟ್ಟಿರ್ತೈತಿ ಯಾವ ವಿಷಯನ ಭಾಳ ಸೀರಿಯಸ್ಲಿ ತೊಗೋಬೇಕು, ಯಾವ ವಿಷಯನ ಭಾಳ ಸೀರಿಯಸ್ಲಿ ತೊಗೋಬಾರ್ದು ಅಂತ. ಸೊ ಹೀಗಾಗಿ ಅದ್ರ ಬಗ್ಗೆನೂ ನೀವು ಸ್ವಲ್ಪ ಪ್ರಾಕ್ಟೀಸ್ ಮಾಡಿರಿ. ಅದಕ್ಕೂ ಕೆಲವೊಂದು ಟೆಕ್ನಿಕ್ಸ್ ಅದಾವು. ನೀವು ಒಂದು ಸ್ವಲ್ಪ ಇಂಟರ್ಯಾಕ್ಷನ್ಸ್ ಕಮ್ಮಿ ಮಾಡ್ಬೋದು. ಇಂಟರ್ಯಾಕ್ಷನ್ ಕಮ್ಮಿ ಮಾಡಂಗಿಲ್ಲ ಅಂದ್ರೆ ನಾವು ಸರಳ ಹ್ಞೂ ಅಂದ್ಬಿಡೋದು, ಮಾತು ಮುಗೀತು. ನಮ್ಮ ಆಯಿ ಯಾವಾಗಲೂ ಹೇಳ್ತಿದ್ಲು, ಹ್ಞೂ ಅಂದ್ರೆ ಹುನ್ನೂರು ದಾಟ್ತೈತಿ ಅಂತ. ಸೊ ಹಿಂಗಾಗಿ ನಾವು ಸುಮ್ಮನೆ ಅವ್ರ ಜೊತೆ ಆರ್ಗ್ಯೂ ಮಾಡ್ಕೋತ್ಕೊಂಡಿರ್ತೀವಿ, ನಮ್ಮ ಪಾಯಿಂಟ್ ಏ ಇಲ್ಲ ಇದು ಹಿಂಗೈತಿ ಇದು ಹಿಂಗೈತಿ ಅಂತ ಹೇಳಿ ಅವ್ರಿಗೆ ಪ್ರೂವ್ ಮಾಡ್ಕೋತ್ಕೊಂಡಿರ್ತೀವಿ. ಸೊ ಸಮ್ ಟೈಮ್ಸ್ ಮುಂದಿನವ್ರ ಮಾತು ಹ್ಞೂ ಅಂದ್ಬಿಡೋದ್ರೊಳಗನ ಶಾಣೆತನ ಇರ್ತೈತಿ ಅಂತ ನನಗೆ ಅನಿಸ್ತೈತಿ. ಅದರಿಂದ ಅವ್ರ ಮೈಂಡ್ ಅವ್ರ ಮೈಂಡು ಶಾಂತ ಇರ್ತೈತಿ, ನಮ್ಮ ಮೈಂಡು ಶಾಂತ ಇರ್ತೈತಿ. ಸೊ ಸ್ಪೆಷಲಿ ಲೇಡೀಸ್ಗಿದು ಭಾಳ ಆಗ್ತೈತಿ, ಆಫ್ಟರ್ ಮ್ಯಾರೇಜ್ ಅಂತೂ ಭಾಳ ಆಗ್ತೈತಿ. Because ನಾವು ಎಲ್ಲ ಬೇರೆ ಬೇರೆ ರೋಲ್ಸನ್ನು ಪರ್ಫಾರ್ಮ್ ಮಾಡ್ತಿರ್ತೀವಿ. ಈ ರೀತಿ ಸಿಚುವೇಶನ್ಸ್ ಡೈಲಿ ನಮ್ಮ ಲೈಫ್ ಒಳಗೆ ಬರ್ತಿರ್ತಾವೆ. ಮತ್ತು ನನಗೆ ಭಾಳ ಅನಿಸ್ತೈತಿ, ಮನೆ ಒಳಗೆ ನಾವೇನೆಲ್ಲ ಲೇಡೀಸ್ ಅದೀವಲ್ಲ, ನಾವೆಲ್ಲ ಏನು ಹೆಣ್ಮಕ್ಳು ಅದೀವಲ್ಲ, ನಾವು ಪಾಸಿಟಿವ್ ಇದ್ವಿ, ನಾವು ಹ್ಯಾಪಿಯಾಗಿ ಇದ್ವಿ, ನಾವು ಶಾಂತ ಇದ್ವಿ ಅಂದ್ರೆ ನಮ್ಮ ಇಡೀ ಮನೆ ಒಳಗೆ ಒಂದು ಪಾಸಿಟಿವ್ ಎನ್ವೈರ್ಮೆಂಟ್ ಇರ್ತೈತಿ, ಒಂದು ಪಾಸಿಟಿವ್ ಆರಾ ಇರ್ತೈತಿ, ಒಂದು ಹ್ಯಾಪಿನೆಸ್ ಇರ್ತೈತಿ. ನಾವು ನಮ್ಮ ಮಕ್ಕಳಿಗೆ, ನಮ್ಮ ಗಂಡಗೆ, ಎಲ್ಲರಿಗಿನೂ ಒಂದು ಪಾಸಿಟಿವ್ ಎನ್ವೈರ್ಮೆಂಟ್ ಕೊಡ್ಬೋದು. ಸೊ ಥಿಂಕ್ ಅಬೌಟ್ it. ಮತ್ತು ನಿಮಗೇನು ಅನಿಸ್ತೈತಿ ಅದನ್ನೂ ಹೇಳ್ರಿ. ಆ್ಯಂಡ್ ಲಾಸ್ಟ್ ಪಾಯಿಂಟ್ ಮತ್ತು ಎಲ್ಲರ್ಕಿಂತ ಇಂಪಾರ್ಟೆಂಟ್ ಪಾಯಿಂಟ್, ಗ್ರ್ಯಾಟಿಟ್ಯೂಡ್. ಏನಾಗ್ತೈತಿ ಅಂದ್ರೆ ದೇವ್ರ ನಮ್ಗೆಲ್ಲರ್ಗೆ ನಮ್ಮ ಲೈಫ್ ಒಳಗೆ ಭಾಳಷ್ಟಂದ್ರೆ ಭಾಳಷ್ಟೆಲ್ಲ ಚಲೋ ಗುಡ್ ಥಿಂಗ್ಸ್, ಚಲೋ ವಿಷಯಗಳು ಎಲ್ಲ ಕೊಟ್ಟಾನು. ಬಟ್ ನಮ್ದೇನಿರ್ತೈತಲ್ಲ ಲಕ್ಷ್ಯ ಯಾವಾಗಲೂ ಕೆಟ್ಟ ಏನೋ ನಡ್ದೈತಿ, ನಮ್ಮ ಲೈಫ್ ಒಳಗೆ ಏನು ಕಡಿಮೆ ಐತಿ, ನಮ್ಮ ಲೈಫ್ ಒಳಗೆ ಏನು ಇಲ್ಲ, ಅದ್ರ ಕಡೆ ಜಾಸ್ತಿ ಲಕ್ಷ್ಯ ಇರ್ತೈತಿ. ನಮ್ಮ ಲೈಫ್ ಒಳಗೆ ಏನು ಪಾಸಿಟಿವ್ ಐತಿ, ನಮಗೆ ದೇವ್ರು ಏನೇನೆಲ್ಲ ಕೊಟ್ಟಾನಲ್ಲ ಅದ್ರ ಕಡೆ ನಮ್ಮ ಲಕ್ಷ್ಯ ಕಡಿಮೆ ಇರ್ತೈತಿ. ಸೊ ಹಿಂಗಾಗಿ ಕೆಲವೊಂದು ಸರ್ತಿ ನಮ್ಗೆ ಎಲ್ಲ ಇದ್ರೂ ನಾವು ಅಪ್ಸೆಟ್ ಆಗಿರ್ತೀವಿ, ಎಲ್ಲ ಚಲೋ ನಡೆದ್ರೂ ನಮಗೆ ಸ್ಯಾಡ್ ಆಗಿ ಫೀಲ್ ಬರ್ತೈತಿ. ಸೊ ಆ ರೀತಿ ನೀವೇನಾದರೂ ಫೇಸ್ ಮಾಡಾಕತ್ತಿದ್ರಿ ಅಥವಾ ಆ ರೀತಿ ನಿಮ್ಗೇನಾದರೂ ಒಂಥರ ಸರ್ಕೆ ಸರ್ಕೆ ಅದ ಥಾಟ್ಸ್ ಬರ್ತಿತ್ತು ಅಂದ್ರೆ ಗ್ರ್ಯಾಟಿಟ್ಯೂಡ್. ಸೊ ಡೈಲಿ ಮುಂಜಾನೆ ಎದ್ದ ಕೂಡಲೇ ಅಥವಾ ರಾತ್ರಿ ಮಲ್ಕೊಳ್ಳುವಾಗ ನೀವು ಗ್ರ್ಯಾಟಿಟ್ಯೂಡ್ ಅಂದ್ರೆ ಒಂದು ಬುಕ್ ಒಳಗೆ ಒಂದು ಗ್ರ್ಯಾಟಿಟ್ಯೂಡ್ ಬುಕ್ ಅಂತ ಮಾಡ್ಕೋರಿ, ಅದ್ರೊಳಗೆ ಬರ್ಯಾಕ ಸ್ಟಾರ್ಟ್ ಮಾಡ್ರಿ ಕಿ ನಿಮ್ ಕಡೆ ಏನೇನ್ ಚಲೋ ಐತಿ ಅಂದ್ರ ಗ್ರೇಟ್ಫುಲ್ ಗ್ರೇಟ್ಫುಲ್ನೆಸ್ ಅಂದ್ರ ದೇವ್ರಿಗೆ ನಾವು ಒಂಥರ ಧನ್ಯವಾದ ಹೇಳ್ದವ್ರಗತ್ಲೆ. ಫಾರ್ ಎಕ್ಸಾಂಪಲ್ ಸಿಂಪ್ಲಿ ನೀವು ಏನು ಹೇಳ್ಬೋದು ಅಂದ್ರೆ, ದೇವ್ರೇ thank you very much, ಇವತ್ತು ನಾನು ಜೀವಂತ ಅದೀನಿ. That is also a big thing ಅಲ್ಲ. ನಾವು ಮುಂಜಾನೆ ಡೈಲಿ ಏಳ್ತೀವಿ, ಕೆಲವೊಂದು ಸರ್ತಿ ಕೆಲವೊಂದು ಭಾಳ ಇಂಪಾರ್ಟೆಂಟ್ ವಿಷಯನ ನಾವು ರಿಯಲೈಸ್ ಮಾಡಂಗಿಲ್ಲ. ನಮಗೆ ಎರಡು ಚಲೋ ನೋಡಕ್ಕೆ ಕಣ್ಣು ಅದಾವು, ಎರಡು ಕಿವಿ ಅದಾವು, ಎರಡು ಕೈ ಅದಾವು, ನಮ್ಮ ಬಾಡಿ ಚಲೋ ಐತಿ, ನಮಗೆ ಇರಾಕೊಂದು ಮನಿ ಐತಿ, ಇದನ್ನೆಲ್ಲ ನಾವು ಕನ್ಸಿಡರ್ ಮಾಡಂಗೇ ಇಲ್ಲ. ನಮಗೆ ಲೈಫ್ ಒಳಗೆ ಏನಿಲ್ಲಲ್ಲ ನಮ್ಮ ಕಡೆ, ಮತ್ತೊಬ್ರ ಕಡೆ ಏನೈತಲ್ಲ, ನಮಗೇನೂ ಸಿಕ್ಕಿಲ್ಲಲ್ಲ, ಅದ್ರ ಕಡೆ ಜಾಸ್ತಿ ನಮ್ಮ ಲಕ್ಷ್ಯ ಇರ್ತೈತಿ. ಸೊ ನೀವು ಏನಾದರೂ ಗ್ರ್ಯಾಟಿಟ್ಯೂಡ್ ಬುಕ್ ಮಾಡ್ಕೊಂಡ್ರಿ ಅಥವಾ ನೀವು ಎದ್ರ ಬಗ್ಗೆ ಗ್ರೇಟ್ಫುಲ್ ಅದಿರಿ ಅದ್ರ ಬಗ್ಗೆ ಬರ್ಯಾಕೆ ಸ್ಟಾರ್ಟ್ ಆಗೋಣ, ನಿಮಗನ ಆಟೋಮ್ಯಾಟಿಕ್ಲಿ ರಿಯಲೈಸ್ ಆಗಕ್ಕೆ ಸ್ಟಾರ್ಟ್ ಆಗ್ತೈತಿ ಖರೇನ ನಿಮ್ಮ ಲೈಫ್ ಎಷ್ಟು ಬ್ಯೂಟಿಫುಲ್ ಐತಿ, ಖರೇನ ನಿಮ್ಮ ಲೈಫ್ ಒಳಗೆ ಎಷ್ಟೆಲ್ಲ ಐತಿ. ಅವಾಗ ಆಟೋಮ್ಯಾಟಿಕಲಿ ಪಾಸಿಟಿವ್ ಎನರ್ಜಿ ಏನೈತಲ್ಲ ಅದು ಜಾಸ್ತಿ ಆಗಕ್ಕೆ ಸ್ಟಾರ್ಟ್ ಆಗ್ತೈತಿ. ಅವಾಗ ಆಟೋಮ್ಯಾಟಿಕ್ಲಿ ನಿಮ್ಮ ಮುಖದ ಮೇಲೆ ಒಂದು ಬಿಗ್ ಸ್ಮೈಲ್ ಬರ್ತೈತಿ, ಆಟೋಮ್ಯಾಟಿಕ್ಲಿ ಮೈಂಡ್ ಕಾಮ್ ಡೌನ್ ಆಗ್ತೈತಿ, ಆಟೋಮ್ಯಾಟಿಕ್ಲಿ ನೀವು ಎನರ್ಜೆಟಿಕ್ ಆಗ್ತೀರಿ. ಅವಾಗ ಯಾರು ಬಂದು ನಿಮಗೆ ಮತ್ತೆ ಎನರ್ಜಿ ಕೊಡು ನೆಸೆಸಿಟಿನ ಹತ್ತಂಗಿಲ್ಲ, ನೀವಾಗೆ ನೀವು ಎನರ್ಜೆಟಿಕ್ ಆಗ್ತೀರಿ. ಆಟೋಮ್ಯಾಟಿಕ್ಲಿ ನಿಮ್ಮ ಲೈಫ್ ಒಳಗೆ ಏನಿಲ್ಲ ಅದ್ರ ಬಗ್ಗೆ ಥಿಂಕಿಂಗ್ನು ನಿಮ್ದು ಹೋಗ್ಬಿಡ್ತೈತಿ. ಸೊ ಆಟೋಮ್ಯಾಟಿಕ್ಲಿ ನಿಮ್ಮ ಲೈಫ್ ಬ್ಯೂಟಿಫುಲ್ ಆಗಕ್ಕೆ ಸ್ಟಾರ್ಟ್ ಆಗ್ತೈತಿ. ಮತ್ತು ನಿಮ್ಮ ಲೈಫ್ ಒಳಗೆ ನಿಮ್ಗೆ ಏನು ಬೇಕು, ನಿಮ್ದೇನು ಗೋಲ್ಸ್ ಅದಾವು, ನಿಮ್ಗೇನು ಒಂದು ಪಡ್ಕೋಬೇಕು ಅಂತ ಏನೈತಲ್ಲ ಅದು ಆಟೋಮ್ಯಾಟಿಕ್ಲಿ ಎಲ್ಲ ಕಂಪ್ಲೀಟ್ ಆಗಕ್ಕೆ ಸ್ಟಾರ್ಟ್ ಆಗ್ತೈತಿ. ಸೊ ನಾನು ಇವತ್ತು ನಿಮ್ಮ ಜೊತೆ ನನ್ನ ಗ್ರ್ಯಾಟಿಟ್ಯೂಡ್ ಬುಕ್ಕನ್ನು ತೋರ್ಸಾಕತ್ತೀನಿ. ಸೊ ಇದು ನನ್ನ ಗ್ರ್ಯಾಟಿಟ್ಯೂಡ್ ಬುಕ್. ಇದ್ರ ಒಳಗೆ ನಾನು ಏನು ಬರಿತೀನಿ ಅದನ್ನು ನಾನು ನಿಮಗೆ ತೋರ್ಸಂಗಿಲ್ಲ, because ಅದು ಎಲ್ಲರದು ತಮ್ಮ ತಮ್ಮ ಪರ್ಸ್ನಲ್ ಒಂದು ಗ್ರೇಟ್ಫುಲ್ನೆಸ್. ಆದರೆ ಇದ್ರೊಳಗೆಲ್ಲ ಚಲೋ ಥಿಂಗ್ಸ್ ಅನ್ನೋದಾವು. ನೀವೆಲ್ಲರೂ ಅಂತೀರಲ್ಲ, ಅಕ್ಕ ನಿಮ್ಮ ಲೈಫ್ ಭಾಳ ಬ್ಯೂಟಿಫುಲ್ ಐತಿ, ನೀವು ಭಾಳ ಲಕ್ಕಿ ಅದೀರಿ, ನಿಮಗೆ ಗಂಡ ಭಾಳ ಚಲೋ ಸಿಕ್ಕಾನು, ನಿಮ್ಮ ಮನೆ ಒಳಗೆ ನಿಮ್ಮೆಲ್ಲ ಫ್ಯಾಮಿಲಿ ಮೆಂಬರ್ಸ್ ಚಲೋ ಅದಾರು. Because ನಾನು ಬಿಲೀವ್ ಮಾಡೀನಿ ಕಿ ನನ್ನ ಲೈಫ್ ಬ್ಯೂಟಿಫುಲ್ ಐತಿ, ನಂದೆಲ್ಲ ಚಲೋ ಐತಿ. ಅದನ್ನ ಫಸ್ಟ್ ಆಫ್ ಆಲ್ ನಾವು ಅನ್ನಕ್ಕೆ ಸ್ಟಾರ್ಟ್ ಮಾಡ್ಬೇಕಾಗ್ತೈತಿ. ಅವಾಗ ನಮ್ ಹೋಗಿ ಲೈಫ್ ಬ್ಯೂಟಿಫುಲ್ ಆಗ್ತೈತಿ. ಸೊ ಇದ್ರೊಳಗ ನಾನು ಡೈಲಿ ನನಗೆ ಎದ್ರ ಬಗ್ಗೆ ಗ್ರೇಟ್ಫುಲ್ನೆಸ್ ಐತಿ, ನಾನು ದೇವ್ರಿಗೆ ಎದ್ರ ಬಗ್ಗೆ ಡೈಲಿ ಧನ್ಯವಾದ ಹೇಳ್ತೀನಿ, ಅದನ್ನ ಬರಿತೀನಿ, ಡೈಲಿ ಬರಿತೀನಿ. ಆ್ಯಕ್ಚುಲಿ ಮುಂಜಾನೆ ಎದ್ದು ಕೂಡ ಬರಕ್ಕೆ ಟ್ರೈ ಮಾಡ್ತೀನಿ, ಬಟ್ ಕೆಲವೊಂದು ಸರ್ತಿ ನಂಗೆ ಮುಂಜಾನೆ ಎದ್ದು ಕೂಡ ಟೈಮ್ ಸಿಗಂಗಿಲ್ಲ. ಅವಾಗ ನಾನು ಮಧ್ಯಾಹ್ನ ರಾತ್ರಿ ನಂಗೆ ಹೆಂಗೆ ಫ್ರೀ ಅನಿಸ್ತೈತಿ ಹಂಗೆ ಬರ್ಕೋತೀನಿ. ಸೊ ಡೈಲಿ ಸೇಮ್ ಅನೇ ಇರಂಗಿಲ್ಲ, ಡೈಲಿ ನಿಮಗೆ ಬೇರೆ ಬೇರೆ ಅನಿಸ್ಬೋದು. ಇವತ್ತು ನಿಮಗೆ ಅನಿಸ್ಬೋದು, ಓ ವಾವ್ ನನ್ನ ಮನೆ ಎಷ್ಟು ಚಂದ ಐತಲ್ಲ ಅಂತ ಹಿಂಗೆ ಅನಿಸ್ಬೋದು. ನೆಕ್ಸ್ಟ್ ಡೇ ನಿಮಗೆ ಅನ್ಬೋದು, ವಾವ್ ಇವತ್ತು ನನಗೆ ಜಾಬ್ ಒಳಗೆ ಪ್ರಮೋಷನ್ ಸಿಕ್ತು. ನೆಕ್ಸ್ಟ್ ಡೇ ನಿಮಗೆ ಅನಿಸ್ಬೋದು, ವಾವ್ ನನಗೆ ಎಷ್ಟು ಚಲೋ ಫ್ರೆಂಡ್ಸ್ ಅದಾರಲ್ಲ. ಸೊ ನೀವು ಅಬ್ಸರ್ವ್ ಮಾಡಿರಿ, ಡೈಲಿ ನಮ್ಮ ಲೈಫ್ ಒಳಗೆ ಭಾಳಷ್ಟೆಲ್ಲ ಚಲೋ ಆಗ್ತಿರ್ತೈತಿ, ಬಟ್ ಅದ್ರ ಕಡೆ ನಮ್ಮ ಲಕ್ಷ್ಯ ಇರಂಗಿಲ್ಲ. ಸೊ ನೀವು ಗ್ರ್ಯಾಟಿಟ್ಯೂಡ್ ಬುಕ್ ಬರ್ಯಾಕೆ ಸ್ಟಾರ್ಟ್ ಮಾಡಿರಿ, ನಿಮ್ಮ ಲೈಫ್ ಎಷ್ಟು ಚೇಂಜ್ ಆಗ್ತೈತಿ, ನಿಮ್ಮ ಮೈಂಡ್ ಎಷ್ಟು ಚೇಂಜ್ ಆಗ್ತೈತಿ, ಅದನ್ನೆಲ್ಲ ನೀವೇ ಅಬ್ಸರ್ವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಿ. ಸೊ ನಾನು ಒಂದು ನಿಮ್ಗೊಂದು ಪಾಸಿಟಿವಿಟಿ ಕೊಡಬೇಕು, ಒಂದು ಇದನ್ನು ಕೊಡಬೇಕು ಅಂತ ಇದನ್ನು ಫಸ್ಟ್ ಟೈಮನ್ನು ವಿಡಿಯೋ ಒಳಗೆ ತೋರ್ಸಾತೀನಿ. ಅದರ್ವೈಸ್ ನಾನು ಇಲ್ಲಿ ತನಕ ಯಾರ ಜೊತೆನೂ ಇದನ್ನು ಅಷ್ಟು ಶೇರ್ ಮಾಡಿರಲಿಲ್ಲ. ವಿನಯವ್ರಿಗಷ್ಟೇ ಗೊತ್ತೈತಿ ನಾನು ಈ ರೀತಿ ಗ್ರ್ಯಾಟಿಟ್ಯೂಡ್ ಬುಕ್ ಬರೀತೀನಿ ಅನ್ನೋದು. ಸೊ ನೀವು ಬರೀರಿ, ನಿಮ್ಮ ಲೈಫ್ ಒಳಗೂ ಭಾಳಷ್ಟೆಲ್ಲ ಪಾಸಿಟಿವ್ ಚೇಂಜಸ್ ಬರ್ತಾವೆ ಮತ್ತು ನೀವು ನಿಮ್ಮ ಲೈಫ್ ಒಳಗೆ ಲಕ್ಕಿ ಫೀಲ್ ಆಗ್ತೆ ಲಕ್ಕಿ ಫೀಲ್ ಮಾಡ್ಕೋತೀರಿ, ಬ್ಲೆಸ್ಡ್ ಫೀಲ್ ಮಾಡ್ಕೋತೀರಿ. ಸೊ ಡೈಲಿ ಎದ್ದು ಕೂಡ ನಾವು ದೇವ್ರಿಗೆ ಖರೇನ ಧನ್ಯವಾದ ಹೇಳಬೇಕು. ನಾವು ಹೇಳಂಗೆ ಇಲ್ಲ, ಆ್ಯಕ್ಚುಲಿ ನಾವು ಹೇಳಬೇಕು. ಸೊ ವಿಡಿಯೋ ಭಾಳ ಅಂದ್ರೆ ಭಾಳ ದೊಡ್ಡದಾತು, ನಾನು ಮಾತಾಡ್ಕೋತ ಹಂಗೆ ಕೂತೀನಿ, because ಭಾಳಷ್ಟು ಜನರಿಗಿತ್ತು ಈ ರೀತಿ ವಿಡಿಯೋಸ್ ಇನ್ನೂ ಮಾಡ್ರಿ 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 ಅಂತ. ಸೊ ಹೀಗಾಗಿ ಇವತ್ತು ನನಗೆ ಏನೋ ಗೊತ್ತಿಲ್ಲ, ಈ ಎಲ್ಲ ಪಾಯಿಂಟ್ಸನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕಂತ ಅನಿಸ್ತು. ಹೋಪ್ ಸೊ ನಿಮಗೆ ಇವೆಲ್ಲ ನನ್ನ ಪಾಯಿಂಟ್ಸ್ ಹೆಲ್ಪ್ಫುಲ್ ಆಗ್ಯಾವು, ನಿಮ್ಗೊಂದು ಇದರಿಂದ ಒಂದು ಪಾಸಿಟಿವ್ ಎನರ್ಜಿ ಸಿಕ್ಕೇತಿ, ಒಂದು ಮೋಟಿವೇಶನ್ ಸಿಕ್ಕೇತಿ ಅಂತ ಅನ್ಕೋತೀನಿ. ಸೊ ನಿಮಗೆ ಮತ್ತು ಯಾವುದಾದ್ರೂ ಕೆಲವೊಂದು ಸ್ಪೆಸಿಫಿಕ್ ಟಾಪಿಕ್ ಬಗ್ಗೆ, ಕೆಲವೊಂದು ಇದ್ರ ಬಗ್ಗೆ ಮಾತಾಡ್ರಿ ಅಂತ ಹಿಂಗೆ ಏನಾದರೂ ಸಜೆಷನ್ ಇತ್ತಂದ್ರೆ ನೀವು ನನಗೆ ಕಾಮೆಂಟ್ ಬಾಕ್ಸ್ ಒಳಗೆ ಹೇಳ್ಬೋದು. ನಾನು ಖಂಡಿತ ಅದ್ರ ಬಗ್ಗೆ ವಿಡಿಯೋನ ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಮತ್ತು ಏನು ಹೇಳಬೇಕು ಅಂದ್ರೆ ಈ ರೀತಿ ವಿಡಿಯೋಸನ್ನು ಇನ್ನಷ್ಟು ಮಾಡಬೇಕು ಅಂತ ನನಗೂ ಐತಿ. ಸೊ ನಿಮಗೂ ಇಂಟ್ರೆಸ್ಟ್ ಇತ್ತಂದ್ರೆ ಹೇಳ್ರಿ, ನಾನು ಈ ರೀತಿ ವಿಡಿಯೋಸನ್ನು ಮತ್ತೆ ನಡು ನಡು ಮಾಡ್ಕೋತಾ ಇರ್ತೀನಿ. ಹೋಪ್ಸು ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅಂತ ಅನ್ಕೊಳಕತ್ತೀನಿ. ಆದಷ್ಟು ಜಾಸ್ತಿ ಈ ವಿಡಿಯೋನ ಎಲ್ಲ ಹೆಣ್ಮಕ್ಳ ಜೊತೆ, ಸ್ಪೆಷಲಿ ಮ್ಯಾರಿಡ್ ವುಮನ್ಸ್ ಎಲ್ಲರ ಜೊತೆ ಶೇರ್ ಮಾಡಿರಿ. Because ನಾವೆಲ್ಲರೂ ಎಲ್ಲೆಲ್ಲೆಲ್ಲರೂ ಎಲ್ಲರ ನಮ್ಮ ಲೈಫ್ ಒಳಗೆ ಸ್ಟಕ್ ಆಗಿರ್ತೀವಿ. ಈ ಥಾಟ್ಸ್ದಿಂದ ನೀವು ಅದರೊಳಗಿಂದ ಹೊರಗೆ ಬರ್ಬೋದು, ಮೂವ್ ಆನ್ ಆಗ್ಬೋದು, ಪಾಸಿಟಿವ್ ಇರ್ಬೋದು. ನನಗೊಂದೈತಪ್ಪ, ನನ್ನೆಲ್ಲ ಆಡಿಯನ್ಸ್ ಯಾವಾಗಲೂ ಸ್ಮೈಲಿ, ಹ್ಯಾಪಿ, ಪಾಸಿಟಿವ್ ಇರಬೇಕು. ಮತ್ತು ಅವ್ರ ಲೈಫ್ ಒಳಗೆ ಅವ್ರಿಗೆ ಏನೈತಲ್ಲ ನನಗೆ ಇದನ್ನು ಸಿಗಬೇಕು ಅಂತ, ಅದು ಎಲ್ಲ ನಿಮ್ಮ ದೇವರೆಲ್ಲ ಆಸೆ ನಿಮಗೆ ಕಂಪ್ಲೀಟ್ ಮಾಡಬೇಕು. ಸೊ ಹೀಗಾಗಿ ಆದಷ್ಟು ನಾನು ಪಾಸಿಟಿವ್ ಥಾಟ್ಸನ್ನು ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ಟ್ರೈ ಮಾಡ್ಕೋತಾ ಇದ್ದೀನಿ, ಮುಂದೂ ಮಾಡ್ತೀನಿ. ಸೊ ಚಲೋ, ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗ್ಸಾಕತ್ತೀನಿ. ಹೋಪ್ ಸೊ ನಿಮಗೆ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋ ಒಳಗೆ. ಬಾಯ್ ಬಾಯ್.